Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಗುರುವಾರದಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಅಪ್ಪುಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಅಂದ್ಬಿಟ್ಟು ಸಿಹಿ ಅವಲಕ್ಕಿ, ಖಾರ ಅವಲಕ್ಕಿ ಎರಡು ಕೂಡ ಮಾಡಿದ್ದೆ. ಬಾಕ್ಸಿಗೆ ಕೂಡ ಆಗುತ್ತೆ ಅಂತ. ಕೆಲವೊಂದು ಸರಿ ಅವನು ಖಾರ ಅವಲಕ್ಕಿ ತಿನ್ಕೊಂಡು ಬರ್ತಾನೆ, ಕೆಲವೊಂದು ಸರಿ ಸ್ಕಿಪ್ ಮಾಡ್ತಾನೆ. ಅಟ್ಲೀಸ್ಟ್ ಸ್ವೀಟ್ ಅವಲಕ್ಕಿ ಆದರೂ ತಿಂತಾನೆ ಅಲ್ವಾ ಅಂತ ಎರಡು ಕೂಡ ಮಾಡ್ತೀನಿ. ಹಾಗೆಯೇ ಇವತ್ತು ಬ್ರೆಡ್ ಟೋಸ್ಟ್ ಕೂಡ ಮಾಡಿದ್ದೆ ಅವನಿಗೆ ಅಂತ. ಮತ್ತು ಒಂದು ಗ್ಲಾಸ್ ಹಾಲು. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಹಾಲನ್ನ ಕೊಡಲ್ಲ, ಅವನು ತಿಂಡಿ ಎಲ್ಲ ತಿಂದಾದಮೇಲೆ ಇನ್ನೇನು ಹೊರಡ್ತಾನೆ ಸ್ಕೂಲಿಗೆ ಅನ್ನೋವಾಗ ಹಾಲನ್ನ ಕೊಡ್ತೀನಿ. ಬೆಳಗ್ಗೆ ಹಾಲು ಕುಡಿದ್ಬಿಟ್ರೆ ಅವನು ತಿಂಡಿ ತಿನ್ನೋದೇ ಇಲ್ಲ. ಸೊ ಹಾಗಾಗಿ ನಾನು ಸ್ಕೂಲ್ಗೆ ಹೋಗೋವಾಗ ಹಾಲನ್ನ ಕೊಡ್ತೀನಿ. ಅದಕ್ಕಾಗಿ ಈ ರೀತಿಯಾಗಿ ಅವನಿಗೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಜನ ಕೇಳ್ತಾ ಇದ್ರಿ ಲಂಚ್ ಬಾಕ್ಸ್ ರೆಸಿಪಿ ಎಲ್ಲ ಶೇರ್ ಮಾಡ್ಕೊಳ್ಳಿ ಅಂತ. ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಅಪ್ಪುನ ರೆಡಿ ಮಾಡಿ ತಿಂಡಿ ಎಲ್ಲ ತಿನ್ನಿಸಿದೆ. ಅದಾದಮೇಲೆ ಸ್ಕೂಲಿಗೆ ಕೂಡ ಕಳಿಸಿದಾಯಿತು. ಅದಾದಮೇಲೆ ನಾನು ಬಿಲ್ಡಿಂಗ್ ಹತ್ರ ಕೂಡ ಬಂದೆ, ಅಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಸೊ ಬಿಲ್ಡಿಂಗ್ ಹತ್ರ ಬಂದಿದೆ, ಪ್ಲಾಸ್ಟಿಂಗ್ ಕೆಲಸ ಎಲ್ಲ ನಡೀತಾ ಇದೆ. ಇವಾಗ ಲಂಚ್ ಬ್ರೇಕ್ ಅಲ್ವಾ, ಸೊ ಹಾಗಾಗಿ ಲೇಬರ್ಸ್ ಎಲ್ಲ ಊಟಕ್ಕೆ ಹೋಗಿದ್ದಾರೆ. ನಾನು ಕೂಡ ಇನ್ನೇನು ಮನೆಗೆ ಹೋಗೋದು, ಅಪ್ಪನ ಸ್ಕೂಲಿಂದ ಕರ್ಕೊಂಬರೋ ಟೈಮ್ ಕೂಡ ಆಯಿತು. ಇಲ್ಲಿಂದ ಡೈರೆಕ್ಟಾಗಿ ಸ್ಕೂಲ್ ಹತ್ರ ಹೋಗಿ ಅಪ್ಪನ ಕರ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ಇನ್ನೂ ಎರಡೂವರೆ, ಅವನಿಗೆ ಮೂರು ಕಾಲಿಗೆ ಸ್ಕೂಲ್ ಬಿಡೋದು. ಇಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಹತ್ರನೇ ಇರೋದು. ಸೊ ಹಾಗಾಗಿ ಮತ್ತೆ ಮನೆಗೆ ಹೋಗಿ ಮತ್ತೆ ಬರಬೇಕು ಅಂತಂದರೆ ದೂರ ಆಗಿಬಿಡುತ್ತೆ. ಮತ್ತೆ ಯಾರಪ್ಪ ಮೇಲ್ಕು ಕೆಳಕ್ಕೂ ಓಡಾಡ್ತಿರ್ತಾರೆ ಅಂತ ಅಂದ್ಬಿಟ್ಟು ಹೀಗೆ ಒಂದು ಸ್ವಲ್ಪ ಸೋಂಬೇರಿತನ ಅಂತಲೇ ಹೇಳ್ಬೋದು ನನಗೆ. ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ಕೆಲಸ ನಡೀತಾ ಇದೆ ಅಂತ ಅಂದರೆ ಈ ಕಡೆ ಪ್ಲಾಸ್ಟಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನೂ ಫ್ರಂಟ್ ಎಲಿವೇಷನ್ ಬೇರೆ ಮಾಡಬೇಕು. ಪ್ಲಾಸ್ಟಿಂಗ್ ಕೆಲಸನೇ ಆಲ್ಮೋಸ್ಟ್ ಒಂದು ಒಂದೂವರೆ ವಾರ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಅದಾದಮೇಲೆ ಮೇಲ್ಗಡೆ ಮಡ್ಡಿ ಎಲ್ಲ ಹಾಕ್ಕೊಳ್ಳೋಕ್ಕೆ ಅಂತ ನಮ್ಮಪ್ಪ ಹೇಳ್ತಾ ಇದ್ದಾರೆ. ಬಟ್ ಫ್ರಂಟ್ ಎಲಿವೇಷನ್ ಆಗಿಬಿಡಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಎರಡು ಕೆಲಸ ಕೂಡ ಬಾಕಿ ಇದೆ, ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ. ಆದಷ್ಟು ಬೇಗ ಬೇಗನೆ ಕಂಪ್ಲೀಟ್ ಆಗಿಬಿಡಲಿ. ನಿಜವಾಗ್ಲೂ ಗಾರೆ ಕೆಲಸ ಮಾತ್ರ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ಫುಲ್ ತಲೆ ಕೆಟ್ಟೋಗುತ್ತೆ ಅಂತಲೇ ಹೇಳ್ಬೋದು. ನಮಗೂ ಕೂಡ ಅದೇ ರೀತಿಯಾಗೇ ಆಗಿದೆ, ತಲೆ ಕೆಡೋದ ಹುಚ್ಚಿಡಿಯೋದೊಂದು ಬಾಕಿ ಅಂತಲೇ ಹೇಳ್ಬೋದು. ಸೊ ಇವಾಗ ಹೊರಗಡೆ ಎಲ್ಲ ಪ್ಲಾಸ್ಟ್ರಿಂಗ್ ಮಾಡ್ತಾ ಇದ್ದಾರೆ ಅಲ್ವಾ, ಒಳಗಡೆ ಎಲ್ಲ ಆಲ್ಮೋಸ್ಟ್ ಒಂದು ಕಂಪ್ಲೀಟ್ ಆಗಿದೆ. ಇನ್ನು ಇದೆಲ್ಲ ಆದಮೇಲೆ ನಾವು ಗ್ರಾನೈಟ್ ಕೂಡ ಹಾಕ್ಸೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಅಂದರೆ ಈ ಸೈಡ್ ಪ್ಲಾಸ್ಟ್ರಿಂಗ್ ಆಗಿಬಿಡಲಿ, then ಅದಾದಮೇಲೆ ಗ್ರಾನೈಟ್ ಎಲ್ಲ ಹಾಕ್ಸ್ಬಿಡೋಣ ಅಂತ. ನೋಡೋಣ ಹೇಗಾಗುತ್ತೆ ಅಂತ. ಇನ್ನೂ ನಾವು ಗ್ರಾನೈಟ್ ಸೆಲೆಕ್ಷನ್ ಕೂಡ ಮಾಡಿಲ್ಲ, ಇನ್ನೂ ಅದೆಲ್ಲ ಕೆಲಸಗಳು ಬಾಕಿ ಇದ್ದಾವೆ. ಯಾವಾಗ ಹೋಗಿ ಗ್ರಾನೈಟ್ ಸೆಲೆಕ್ಷನ್ಸ್ ಎಲ್ಲ ಮಾಡಬೇಕು ಅಂತಲೂ ಗೊತ್ತಿಲ್ಲ, ನೋಡೋಣ ಹೇಗಾಗುತ್ತೆ ಅಂತ. ನಿಜವಾಗ್ಲೂ ಮನೆ ಕಟ್ಟೋದಂತೂ ಅಷ್ಟು ಈಸಿ ಅಲ್ಲ. ನಾನು ಫಸ್ಟೆಲ್ಲ ಸ್ಟಾರ್ಟಿಂಗಲ್ಲಿ ಅಷ್ಟೊಂದು ಕೇರ್ ಮಾಡ್ತಾ ಇರಲಿಲ್ಲ, ಬಿಡು ಹೆಂಗೋ ಈಸಿಯಾಗಿ ಆಗೋಗ್ಬಿಡುತ್ತೆ ಅಂತ. ಬಟ್ ಇವಾಗ ಇವಾಗ ಸಖತ್ತು ತಲೆನೋವು ಆಗ್ತಿದೆ ಅಂತಲೇ ಹೇಳ್ಬೋದು. ನೋಡೋಣ, ಇನ್ನೂ ಟೈಮ್ ಇದೆ ಅಲ್ವಾ, ಆದಷ್ಟು ಬೇಗ ಬೇಗನೆ ಎಲ್ಲ ಕೆಲಸಗಳಾಗಲಿ, ಬೇಗ ಬೇಗನೆ ಮುಗೀಲಿ ಅಂತ ಅಂದ್ಕೊಳ್ತಾ ಇದ್ವಿ. ನಾವು ಅಂದ್ಕೊಂಡಿರೋದು ನವಂಬರ್ ಮಂತ್ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗಬೇಕು, ನಾವು ಗೃಹ ಪ್ರವೇಶ ಮಾಡಿಕೊಂಡು ನವಂಬರ್ ಮಂತಲ್ಲಿ ಶಿಫ್ಟ್ ಆಗಿಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅಷ್ಟೊತ್ತಿಗೆ ಕಂಪ್ಲೀಟ್ ಆದರೆ ಸಾಕು ಅಷ್ಟೆ.
ಒಬ್ಬರು ಹೀಗೆ ಬಿಲ್ಡಿಂಗ್ ನೋಡೋದಕ್ಕೆ ಅಂತ ಬಂದಿದ್ದರು, ಇಂಟೀರಿಯರ್ ಡಿಸೈನರ್ ಅಂತ ಹೇಳ್ಕೊಂಡು. ಹಾಗೆಯೇ ಸರಿ ಮನೆಯೆಲ್ಲ ನೋಡ್ತೀವಿ ಅಂತ ಹೇಳಿದ್ರು. ಹಾಗೆಯೇ ಎಷ್ಟಾಗುತ್ತೆ ಏನು ಕತೆ ಅದನ್ನೆಲ್ಲ ನೋಡ್ಕೊಂಡು ಒಂದು ಕೊಟೇಶನ್ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ. ಯೂಶ್ವಲಾಗಿ ಯಾರಾದರೂ ಮನೆಗೆ ಬಂದಾಗ ನಾವೇನು ನೋಡಬೇಡಿ ಅಂತ ಹೇಳೋಕ್ಕಾಗುತ್ತೆ. ಸರಿ ಓಕೆ ಫೈನ್ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋಗ್ಬಿಟ್ಟೆ. ಬಟ್ ಅವರು ಯಾವ ರೇಂಜಿಗೆ ನನಗೆ ತಲೆ ಕೆಡಿಸಿದ್ರು ಅಂತ ಅಂದರೆ ನೈಟೆಲ್ಲ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗಿಲ್ಲ. ನಾನು ಅದೇ ಹೇಳ್ತಾಯಿದ್ದೆ, ನಮಗೆ ಒಂದಷ್ಟು ಪ್ಲ್ಯಾನ್ಸ್ ಇರುತ್ತೆ ಮನೆ ಕಟ್ಟೋಕ್ಕೆ ಆಗಿರ್ಬೋದು ಅಥವಾ ಈ ಇಂಟೀರಿಯರ್ ಡಿಸೈನ್ ಇದೇ ರೀತಿಯಾಗೇ ಬರಬೇಕು ಅನ್ನೋದೆಲ್ಲ ಒಂದಷ್ಟು ಪ್ಲ್ಯಾನ್ಸ್ ಇರುತ್ತೆ. ಹಾಗೆಯೇ ನಮ್ಮ ಏನು ಕೆಲಸ ಒಪ್ಪಿಸಿರ್ತೀವಿ ಅಲ್ಲ ಇಂಟೀರಿಯರ್ ಡಿಸೈನರ್ಗೆ, ಅವರು ನಮಗೆ ಫಸ್ಟೇ ಹಿಂಗೆಲ್ಲ ಮಾಡ್ಬೋದು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಫಿಕ್ಸ್ ಮಾಡಿಕೊಟ್ಬಿಟ್ಟಿರ್ತಾರೆ ನಮಗೆ. ಸೊ ಅದೇ ಪ್ರಕಾರದಲ್ಲಿ ನಾವು ಮಾಡ್ಸೋಣ ಅಂತ ಅಂದ್ಕೊಂಡಿರ್ತೀವಿ. ಅವರು ನೆನ್ನೆ ಬಂದಿದ್ರಲ್ಲ, ಅವ್ರೇನು ಹೇಳ್ತಾ ಇದ್ದಾರೆ, ಇಲ್ಲಿ ಯು ಪಿ ಎಸ್ ಪಾಯಿಂಟ್ ಮಾಡಿಸ್ಬಿಡಿ ಅಂತ ಅಂದ್ಬಿಟ್ಟು ಹೇಳಿದ್ರು. ನನಗೆ ಆ್ಯಕ್ಚುಲಾಗಿ ಹಾಲಲ್ಲಿ ಯು ಪಿ ಎಸ್ ಪಾಯಿಂಟ್ ಬರೋದು ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ನಾನು ಬಾಲ್ಕನಿನಲ್ಲಿ ಯು ಪಿ ಎಸ್ ಪಾಯಿಂಟ್ನ ಕೊಡಿಸಿದ್ದೀನಿ. ಯಾಕಂದರೆ ಅದಕ್ಕೆ ವೆಂಟಿಲೇಷನ್ ಆಡಿದ್ರು ಕೂಡ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ನಾನು ಒಂದೆರಡು ಕಡೆ ಎಲ್ಲ ವಿಚಾರಿಸಿದೆ, ಓಕೆ ಫೈನ್ ಅಂತ ಹೇಳಿದ್ರು. ಹಾಗಾಗಿ ಎಲೆಕ್ಟ್ರಿಕ್ ಪಾಯಿಂಟ್ ಹಾಕ್ತಾರಲ್ಲ ಅವ್ರಿಗೇನೆ ನಾವು ಬಾಲ್ಕನಿನಲ್ಲೇ ಪಾಯಿಂಟ್ ಕೊಟ್ಬಿಡಿ ಯು ಪಿ ಎಸ್ದು ಅಂತ. ಇವನ್ ಆ ಅಣ್ಣನೂ ಕೂಡ ಹಾಗೆ ಹೇಳಿದ್ರು, ಅಲ್ಲೇ ಇದ್ದರೆ ಚೆಂದ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನನಗೇನೋ ಬೇರೆ ಪ್ಲ್ಯಾನ್ ಇದೆ, ಅದೇ ಥರ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಎಷ್ಟೆಲ್ಲ ಕನ್ಸು ಕಂಡ್ಕೊಂಡ್ಬಿಟ್ಟಿದ್ದೀನಿ ಗೊತ್ತಾ. ಲೈಕ್ ಅದು ಫೋಟೋನ ಆ್ಯಡ್ ಮಾಡ್ತೀನಿ, ನೀವು ನೋಡ್ಬೋದು. ಸೊ ಆ ಥರ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಆಸೆ ಇಟ್ಕೊಂಡಿದ್ದೀನಿ. ಇವ್ರು ಬಂದ್ಬಿಟ್ಟು ನಮ್ಮ ಐಡಿಯಾನ ಫುಲ್ ವ್ಯಾನಿಷ್ ಮಾಡೋ ಥರ, ಅಂದರೆ ನಮ್ಮ ನಾವು ಏನು ಅಂದ್ಕೊಂಡಿದ್ದೀವಿ ಈ ಜಾಗದಲ್ಲಿ ಅನ್ನೋದೇ ನಮಗೆ ಮರ್ತೋಗ್ಬಿಡ್ಬೇಕು, ಆ ಥರ ಏನೇನೋ ಹೇಳ್ತಿದ್ದಾರೆ. ನನಗೆ ಅವಾಗ ಅಪ್ಪ ನಿಜವಾಗ್ಲೂ ನಾವು ಮನೆ ಕಟ್ಟೋ ವಿಚಾರದಲ್ಲಿ ಮಾತ್ರ ಯಾರದೇ ಒಪಿನಿಯನ್ನ ತೊಗೊಳಕ್ಕೆ ಹೋಗ್ಬಾರ್ದು. ಅಂದರೆ ಇಲ್ಲಿ ಸ್ಟೆಪ್ಸು ಮೇಯ್ನಾಗಿ ನಮ್ಮ ಮನೇಲಿ ಚೆನ್ನಾಗಿ ಕಾಣಿಸೋದು, ಬಂದಿದ್ದ ತಕ್ಷಣ ಅಟ್ರಾಕ್ಟಿವ್ ಅಂತ ಅನ್ಸೋದೇ ಆ ಸ್ಟೆಪ್ಸು. ಸೊ ಅಲ್ಲಿ ಏನೋ ಒಂದು ಡಿಸೈನಲ್ಲಿ ಮಾಡ್ಸೋಣ ಅಂತ ಅಂದ್ಬಿಟ್ಟೆ ನಾನು ಈ ರೀತಿ ಡಿಸೈನಲ್ಲೇ ಮಾಡಿಸಿರೋದು ಚೈನ್ ಸ್ಟೆಪ್ಸ್ನ. ಅವ್ರು ಏನೇನೋ ಹೇಳಿ ನಮ್ಮ ತಲೆ ಕೆಡಿಸಿ ಗೊಬ್ಬರ ಎಡ್ಸಿ ನಿಜವಾಗ್ಲೂ ನನ್ನ ಜೀವನ ಹತ್ರ ಹೇಳ್ಕೊಳ್ಳೋ ತನಕ ನನಗೆ ಮನ್ಸು ನೆಮ್ಮದಿನೇ ಇರಲಿಲ್ಲ, ಆ ರೀತಿಯಾಗಿ ಆಗೋಗ್ಬಿಟ್ಟಿತ್ತು. ಅದನ್ನೇ ನಾನು ಹೇಳ್ತಾ ಇದ್ದೆ, ನಾವು ಯಾರಿಗಾದ್ರೂ ಒಬ್ರಿಗೆ ಕೆಲಸ ಒಪ್ಸಿದ್ರೆ ಅವ್ರೊಬ್ರ ಹತ್ರನೇ ನಾವು ನೀಟಾಗಿ ನಮ್ಮ ಐಡಿಯಾಸ್ನ ಅವ್ರು ನೀಟಾಗಿ ತಿಳ್ಕೊಂಡಿರ್ತಾರೆ. ಸೊ that ಅವರು ಒಂದು ಐಡಿಯಾನ ಶೇರ್ ಮಾಡ್ಕೊಂಡಾಗ ನಮಗೂ ಕೂಡ ಓಕೆ ಫೈನ್ ಹಿಂಗೆ ಮಾಡಿಸ್ಬೋದು ಅಂತ ಅನಿಸುತ್ತೆ. ಸುಮ್ಮನೆ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ಅಂತ ಹೋದರೆ ನಿಜವಾಗ್ಲೂ ನಾವು ಯಾವ ಐಡಿಯಾ ಮಾಡ್ಕೊಂಡಿರ್ತೀವಿ ಅದೇ ಮರ್ತೋಗ್ಬಿಡುತ್ತೆ ಅಂತ. ಹಾಗೆಯೇ ನಮ್ಮ ಇಂಟೀರಿಯರ್ ಡಿಸೈನರ್ ಅವ್ರಿಗೆ ಏನು ಒಪ್ಸಿದ್ದೀವಿ ನಾವು, ಅವ್ರು ಎಷ್ಟು ನೀಟಾಗಿ ಅರ್ಥ ಮಾಡ್ಕೊತಾರೆ ನಮ್ಮ ಕೆಲಸ ಮತ್ತು ನಮ್ಗೆ ಯಾವ ರೀತಿ ಬೇಕು ಅನ್ನೋದನ್ನು ಅಂತ ಅಂದರೆ, ನಾವೀಗ ಏನೋ ಒಂದು ಹೇಳಿರ್ತೀವಿ, ಲೈಕ್ ನನಗೆ ಟಿ ವಿ ಯೂನಿಟೇ ಎಕ್ಸಾಂಪಲ್ ತೊಗೊಳ್ಳೋಣ, ನನಗೆ ಈ ರೀತಿಯಾಗಿ ಬೇಕು ಅಂತ ಹೇಳಿರ್ತೀನಿ. ಸೊ ಅವರು ಅದನ್ನು ಅರ್ಥ ಮಾಡಿಕೊಂಡು ನೋಡಿ ಮೇಡಮ್ ಈ ಥರ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಅಥವಾ ನಿಮ್ಮ ಐಡಿಯಾ ಚೆನ್ನಾಗಿದೆ, ಇದನ್ನು ಈ ರೀತಿ ಇನ್ನೂ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಣ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ರೀತಿ ಏನಾದ್ರು ಒಂದು ಹೇಳೋವಾಗ ತುಂಬ ಖುಷಿ ಆಗುತ್ತೆ. ಬಟ್ ಇವರು ನಮ್ಮ ಐಡಿಯಾ ಕೇಳೋದಕ್ಕೆ ರೆಡಿ ಇಲ್ಲ, ಇವ್ರದ್ದೇ ಓನ್ ಐಡಿಯಾಸ್ನ ಶೇರ್ ಮಾಡ್ಕೊತಾಯಿದ್ರು. ನಿಜವಾಗ್ಲೂ ಅದೊಂಥರ ನನಗೆ ಇರಿಟೇಟೇ ಆಗ್ತಾಯಿತ್ತು. ಸೊ ಇದನ್ನು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಇರ್ತಾರೆ, ಯಾರಾದರೂ ಮನೆ ಕಟ್ಟೋವಾಗ ಮನೆ ನೋಡ್ತೀವಿ ಅಂತ ಬರ್ತಾರೆ, ಅವ್ರದ್ದೇ ಒಂದೊಂದು ಐಡಿಯಾಸ್ನ ಶೇರ್ ಮಾಡ್ಕೊಂಡ್ಬಿಡ್ತಾರೆ. ಆವಾಗ ನಮಗೇನೋ ಒಂಥರ ಹಿಂಸೆ, ಅಯ್ಯೋ ನಾವು ಮಾಡಿರೋ ತಪ್ಪು ಮಾಡ್ಬಿಟ್ಟಿದ್ದೀವಾ, ನಾವು ಮನೆ ಕಟ್ಸಿರೋ ಸರಿಯಾಗಿ ಕಟ್ಸಿಲ್ವಾ ಅಂತ. ಮತ್ತು ಅವ್ರು ಇನ್ನೊಂದು ಏನಂದರೆ, ಈ ಗೋಡೆನ ಒಡೆಸ್ಬಿಟ್ಟು ಆ ಕಡೆ ಎಕ್ಸ್ಟೆಂಡ್ ಮಾಡ್ಕೊಂಬಿಟ್ಟಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಾಲ್ಕನಿಗೇನೆ ತೊಗೊಂಬಿಟ್ಟಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತೆಲ್ಲ ಒಂದು ಐಡಿಯಾನ ಶೇರ್ ಮಾಡ್ಕೊತಾಯಿದ್ರು. ನನಗೆ ಅದೇನೋ ಇಷ್ಟ ಆಗಲಿಲ್ಲ. ಈಗೇನು ಗೊತ್ತಾ, ಕಟ್ಟೋವಾಗ ಮನೆ ಬಂದ ಆ ಥರ ಎಲ್ಲ ಹೇಳಿದಾಗ ಓಕೆ ತೊಗೊಳ್ಳೋಣ ಅಂತ ಅನಿಸುತ್ತೆ. ಕಟ್ಟಿದಾದಮೇಲೆ, ಅದರಲ್ಲೂ ಪ್ಲಾಸ್ಟ್ರಿಂಗ್ ಎಲ್ಲ ಆದಮೇಲೆ, ಲೈನಿಂಗ್ ಎಲ್ಲ ಎಳ್ದಾದಮೇಲೆ, ಅಂದರೆ ಏನಂತಾರೆ ಎಲೆಕ್ಟ್ರಿಕ್ ಪಾಯಿಂಟ್ಸ್ದು ಲೈನಿಂಗ್ ರ ಲೈನಿಂಗ್ ಎಲ್ಲ ಎಳ್ದಾದಮೇಲೆ ಅವೆಲ್ಲ ಹೇಳಿದ್ರೆ ಅದು ಅಷ್ಟು ನನಗೆ ಇಷ್ಟ ಆಗಲ್ಲ ಅಂತ ಪರ್ಸ್ನಲಿ ನನಗನ್ನಿಸ್ತು. ಸೊ ಒಳ್ಳೇದೋ ಕೆಟ್ಟದೋ ನನಗೆ ಗೊತ್ತಿಲ್ಲ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಂತ ಅನ್ನಿಸ್ತು. ನನಗೆ ಈ ರೀತಿ ಇಷ್ಟು ಇರಿಟೇಟ್ ಆಯಿತು ನೆನ್ನೆ ದಿನ ಅಂತ ಅಂದ್ಬಿಟ್ಟು ಹಾಗಾಗಿ ಶೇರ್ ಮಾಡಿಕೊಂಡೆ. ನಮ್ಮ ಅಪ್ಪಂಗೂ ಕೂಡ ಒಂಚೂರು ಇಷ್ಟ ಆಗಲಿಲ್ಲ ಅವ್ರು ಬಂದು ಮಾತಾಡ್ತಾ ಇದ್ದಿದ್ದು. ಸೊ ಹೆಸರು ಡೀಟೇಲ್ಸ್ ಅದ್ರ ಬಗ್ಗೆ ಎಲ್ಲ ನಾನು ಏನೂ ಶೇರ್ ಮಾಡ್ಕೊಳ್ಳಲ್ಲ, because ಅವ್ರು ಕಾರ್ಡ್ ಕೊಟ್ಟಿದ್ರು. ನಾನು ಕೋಪಕ್ಕೋ ಏನೋ ನಾನು ಆ ಕಾರ್ಡ್ ಕೂಡ ಇಟ್ಕೊಳ್ಳಿಲ್ಲ, ನನ್ನ ತಮ್ಮನ ಕೈಲಿ ಕೊಟ್ಬಿಟ್ಟೆ. ಸೊ ಈ ರೀತಿ ನಮ್ಗೆ ಯಾರು ಇಷ್ಟ ಆಗಿರ್ತಾರೆ, ನಾವು ಯಾರ ಹತ್ರ ಕೆಲಸ ಒಪ್ಪಿಸ್ಬೇಕು ಅಂತ ಅಂದ್ಕೊಂಡಿರ್ತೀವಿ ಅವ್ರ ಹತ್ರನೇ ಕೆಲಸ ಒಪ್ಪಿಸ್ಬಿಟ್ಟು ನಾವು ಮಾಡಿಸ್ಕೊಂಡ್ರೆ ಎಲ್ಲನೂ ಚೆನ್ನಾಗಿ ಬರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಸುಮ್ಮನೆ ಅವ್ರು ಬಿಟ್ಟರೆ ಇವ್ರು ಬಿಟ್ಟರೆ ಇವ್ರು ಯಾರು ಅನ್ನೋ ಥರ ಹೋದರೆ ಕೆಲಸನೂ ಚೆನ್ನಾಗಿ ಬರೋಲ್ಲ, ನಮ್ಮ ಐಡಿಯಾನೂ ಚೇಂಜ್ ಆಗೋಗ್ಬಿಡುತ್ತೆ. ಸೊ ಈ ರೀತಿ ನನಗೆ ಹಂಗೆ ಅನ್ನಿಸ್ತು. ಹಾಗೆಯೇ ನನಗೆ ತುಂಬ ಲಕ್ಸುರಿಯಾಗೆಲ್ಲ ನಮ್ಮ ಮನೆ ಮಾಡಿಸ್ಬೇಕಂತ ಇಲ್ಲ, because financially ಆ ಥರನೂ ಇರಬೇಕು ಅಲ್ವಾ. ಸೊ ನಾವು ಇಷ್ಟು ಮಾಡಿರೋದೇ ನಮಗೆ ಒಂಥರ ಖುಷಿ ಅಂತ ಹೇಳ್ಬೋದು. ಕಂಪ್ಲೀಟಾಗಿ ಏನು ಒಂದು ಮನೆ ಚೆನ್ನಾಗಿ ಕಾಣೋ ಥರ ಏನೆಲ್ಲ ಮಾಡಿಸ್ಕೊಬೇಕು ಅಷ್ಟು ಮಾಡಿಸ್ಕೊಂಡ್ರೆ ಸಾಕು ಅಂತ ನನ್ನ ಒಂದು ಅಭಿಪ್ರಾಯ. ಅದಕ್ಕಿಂತ ಜಾಸ್ತಿ ಏನೇನೋ ಮಾಡಿಸ್ಬೇಕು ಅನ್ನೋ ಥರಲ್ಲೆಲ್ಲ ಏನೂ ಇಲ್ಲ. ಸೊ ಸಿಂಪಲ್ಲಾಗಿ ಕ್ಯೂಟಾಗಿ ನಮ್ಮ ಮನೆ ಇರಬೇಕು ಅಷ್ಟೇನೆ. ನಾನು ಅದೇ ಹೇಳ್ತಿರ್ತೀನಿ ನನ್ನ ಫ್ರೆಂಡ್ಸಿಗೂ ಕೂಡ, ಎಸ್ಪೆಷಲಿ ಸುಪ್ರಿಯಂಗೆ ಹೇಳ್ತಾ ಇರ್ತೀನಿ ನಾನು ಯಾವಾಗ್ಲೂ. ಒಂದ್ಸಲಿ ಕೈಯಲ್ಲಿ ಪೊರ್ಕೆ ಹಿಡ್ಕೊಂಡು ಬಟ್ಟೆ ಹಿಡ್ಕೊಂಡ್ರೆ ನಾನು ಎಲ್ಲ ಕಡೆ ಕ್ಲೀನ್ ಮಾಡ್ಕೊಂಬಂದ್ಬಿಡೋ ಥರ ಇರಬೇಕು. ಅಂದರೆ ಯಾರ ಹೆಲ್ಪು ಇಲ್ಲದಂತೆ ನಾನೇ ಕ್ಲೀನ್ ಮಾಡ್ಕೊಂಬರೋ ಥರ ಇರಬೇಕು. ಆ ರೀತಿಯಾಗಿ ಸಿಂಪಲಾಗಿರಬೇಕು ಮನೆ. ತುಂಬ ಗ್ರ್ಯಾಂಡಾಗಿ ಲಕ್ಸುರಿಯಾಗೆಲ್ಲ ಮಾಡ್ಸೋಕ್ಕೋದ್ರೆ ಅದಕ್ಕೆ ಅಂತಲೇ ಒಬ್ಬರು ಹೆಲ್ಪರ್ನ ಇಟ್ಕೋಬೇಕು. ಸೊ ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಸೊ ಸಿಂಪಲಾಗಿ ನಾವು middle class people, middle class ಥರನೇ ಇರೋಣ. ಸುಮ್ಮನೆ ತುಂಬ ಹೈ ಕ್ಲಾಸ್ ಥರ ಎಲ್ಲ ಹೋಗೋದು ಬೇಡ. Because ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಅದಕ್ಕಿಂತ ಹೆಚ್ಚಾಗಿ ಕಾಲು ಚಾಚ್ಕೊಂಡು ಆಮೇಲೆ ಮುಂದೆ ಏನಾರ ಪ್ರಾಬ್ಲಮ್ ಮಾಡ್ಕೊಳ್ಳೋದಕ್ಕಿಂತ ಇರೋದ್ರಲ್ಲಿ ನಮ್ಮ ಬಜೆಟಲ್ಲಿ ಏನು ಮಾಡಬೇಕಂತ ಅಂದ್ಕೊಂಡಿದ್ದೀವಿ ಅದೇ ರೀತಿ ಮಾಡೋಣ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ನಿಮಗೇನು ಅನ್ನಿಸ್ತು?
ಸೊ ಸಂಜೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಪ್ಪುನ ಸ್ಕೂಲಿಂದ ಕರ್ಕೊಂಬಂದು ಅಮ್ಮನ ಮನೆಗೆ ಕರ್ಕೊಂಡು ಹೋದೆ. ಅಲ್ಲೇ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟು ಇವಾಗ ಬಿಲ್ಡಿಂಗ್ ಹತ್ರ ಕೂಡ ಬಂದೆ. ಅಲ್ಲಿ ಬಂದಾಗ ನನ್ನ ತಮ್ಮ ಬಂದಿದ್ನಲ್ಲ, ಅವನು ಪಾನಿಪುರಿ ಕ ತಿನ್ನೋಣ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋದೆ ನಾನೇ. ಬಟ್ ಎಲ್ಲೂ ಕೂಡ ಪಾನಿಪುರಿನೇ ಇರಲಿಲ್ಲ. ಅಂದರೆ ನಾವು ರೆಗ್ಯುಲರಾಗಿ ತಿನ್ನೋ ಕಡೆ ಅದು ಯಾಕೋ ಕ್ಲೋಸ್ ಆಗಿತ್ತು. ಸರಿ ಅಂದ್ಬಿಟ್ಟು ಗೋಬಿ ಹಾಗೆಯೇ ನೂಡಲ್ಸ್ನ ತಿಂದ್ಕೊಂಡು ಇವಾಗ ಫಲೂದಾ ತಿನ್ನೋಕ್ಕೆ ಅಂತ ಬಂದಿದ್ದೀವಿ. ಎಸ್ಪೆಷಲಿ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಫಲೂದಾ. ಸೊ ಹಾಗಾಗಿ ಇಲ್ಲೇ ಬಂದಿದ್ದೀವಿ. ಆಮೇಲೆ ಅಪ್ಪುನ ಡೆಂಟಲ್ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗಬೇಕಾಗಿತ್ತು. ಒಂದು ಇವತ್ತು ತರ್ಡ್ ಸೆಷನ್ ಇತ್ತು. ಸೊ ಹಾಗಾಗಿ ಕರ್ಕೊಂಡು ಹೋಗಿದ್ವಿ. ಒಂದು ಸ್ವಲ್ಪ ಹಠ ಮಾಡ್ತಾನೆ ಹಾಸ್ಪಿಟಲ್ ನೋಡಿದ ತಕ್ಷಣವೇ ಅಳೋದು ಈ ಥರ ಎಲ್ಲ. ಬಟ್ ಹೆಂಗೋ ಸಮಾಧಾನ ಮಾಡಿ ಅಪ್ಪುನ ಕ್ಲಿನಿಕ್ ಒಳಗೆ ಕರ್ಕೊಂಡು ಬಂದು ಇವಾಗ ಮೊಬೈಲ್ ಕೊಟ್ಟು ಕೂರಿಸಿದ್ದೀನಿ. ಆರಾಮಾಗಿರ್ತಾನೆ. ಅದಾದಮೇಲೆ ಏನು ಟ್ರೀಟ್ಮೆಂಟ್ ಇರುತ್ತೆ ಅದನ್ನು ತೊಗೊಂಡು ಮನೆಗೆ ಹೋಗ್ತೀವಿ. ಇವಾಗ ಮತ್ತೆ ನಾನು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ನಾನು ಬೆಳಗ್ಗೆ ಟಿ ವಿ ಹಾಕಿದ ತಕ್ಷಣವೇ ಗೊರವನಹಳ್ಳಿ ಮಹಾಲಕ್ಷ್ಮಿ ದರ್ಶನ ಕೂಡ ಆಯಿತು. ಅದನ್ನು ಹಾಗೆ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಶೇರ್ ಮಾಡಿಕೊಂಡೆ ನಿಮ್ಮ ಜೊತೆ. ತುಂಬ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಅನ್ನಿಸ್ತಾ ಇತ್ತು ಅವತ್ತು. ಹಾಗೆಯೇ ಹಿಂದಿನ ದಿನ ನಾನು ನನ್ನ ತಮ್ಮ ಹೊರಗಡೆ ಹೋಗಿದ್ವಿ ಅಲ್ವಾ, ಹೀಗೆ ಏನೂ ಪ್ಲ್ಯಾನ್ ಇಲ್ಲದಂತೆ Gold shopping ಕೂಡ ಮಾಡ್ಕೊಂಡು ಬಂದೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾವಾಗಲೂ ಏನಾದರೂ Gold shopping ಮಾಡಬೇಕು ಅಂತಂದರೆ ಮುಂಚೆನೇ ಪ್ರಿಪೇರ್ ಆಗಿಬಿಟ್ಟಿರ್ತೀವಿ, ಓಕೆ ಇವತ್ತಿನ ದಿನ ಹೋಗೋಣ ಅಂತ. ಬಟ್ ನಾನು ನಿಜವಾಗ್ಲೂ ಏನೂ ಕೂಡ ಅಂದ್ಕೊಂಡೇ ಇರಲಿಲ್ಲ. ಸಡನ್ನಾಗಿ ಆನ್ the way ಹೋಗ್ತಾ ಇರುವಾಗ ಗಾಡಿ ನಿಲ್ಲಿಸು ಇಲ್ಲಿ ಅಂತ ಅಂದ್ಬಿಟ್ಟು ಗಾಡಿ ನಿಲ್ಲಿಸಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು ಅಷ್ಟೇನೆ. ಸೊ ಏನು ತೊಗೊಂಡೆ, ಏನು Gold shopping ಮಾಡಿದೆ ಅಂತ ನಿಮಗೆ ಈ ಒಂದು ವಿಡಿಯೋನಲ್ಲೇ ಶೇರ್ ಮಾಡ್ಕೊಳ್ತೀನಿ. ಸೊ ಬೆಳಗ್ಗೆ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿದ್ದಾಯಿತು. ಹಾಗೆಯೇ ಪೂಜೆ ಕೂಡ ಮಾಡಬೇಕಲ್ವ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆಯಲ್ಲಿ ಕಂಪಲ್ಸರಿ ಪೂಜೆ ಅಂತೂ ಆಗೇ ಆಗುತ್ತೆ. ಅದಕ್ಕೆ ನಾನು ಇವಾಗ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀನಿ. ಸಿಂಪಲ್ ನನ್ನ ಸ್ಕಿನ್ ಕೇರ್ ರುಟೀನ ನಾನು ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ರೆನೆ ಕಾಸ್ಮೆಟಿಕ್ಕಿಂದ ಕಾಜಲ್ ಕೂಡ ತರಿಸಿದ್ದೆ ಅಲ್ವಾ, ಅದನ್ನು ಯೂಸ್ ಮಾಡ್ತಾಯಿದ್ದೀರಾ ಅಕ್ಕ, ಯಾವ ರೀತಿ ಇರುತ್ತೆ ರಿವ್ಯೂ ಅದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರಿ. ನಾನು ಒಂದು ಎರಡು ಮೂರು ದಿನದಿಂದ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿದೆ. ನಾನು ಬೆಳಗ್ಗೆ ಅದನ್ನು ಕಾಜಲ್ ಅಪ್ಲೈ ಮಾಡಿಕೊಂಡ್ರೆ ಸಂಜೆ ಒಂದು ನಾಲ್ಕು ಗಂಟೆ ತನಕ ಇರುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಸ್ಮರ್ಜ್ ಆಗುತ್ತೆ, ಸ್ವಲ್ಪ ಸ್ಮರ್ಜ್ ಆಗೋದೇ ಇಲ್ಲ, ವಾಟರ್ ಪ್ರೂಫ್ ಆ ಥರ ಎಲ್ಲ ಏನೂ ಇಲ್ಲ. ನನಗೂ ಅದೇ ಅನ್ನಿಸ್ತು. ಏನಂದರೆ ಬೇರೆ ಕಾಜಲಿಗೆ ಕಂಪೇರ್ ಮಾಡಿಕೊಂಡ್ರೆ ಓಕೆ ಓಕೆ ಅಂತ ಅನ್ನಿಸ್ತು. ಒಂದು ಏಯ್ಟಿ ಪರ್ಸೆಂಟ್ ಓಕೆ ಅಂತಲೇ ಅನ್ನಿಸ್ತು. ಇನ್ನು ಟ್ವೆಂಟಿ ಪರ್ಸೆಂಟ್ ಎಲ್ಲ ಕಾಜಲ್ ಥರ ಇದು ಕೂಡ ಸ್ಮರ್ಜ್ ಆಗುತ್ತೆ. ಏಯ್ಟಿ ಪರ್ಸೆಂಟ್ ಓಕೆ, ಬೇಕಾದರೆ ತೊಗೊಳ್ಬೋದು. ನನಗಿಷ್ಟ ಆಯಿತು. ಅಂದರೆ ಲಾಂಗ್ ಲಾಸ್ಟಿಂಗ್ ಆ ಥರ ಎಲ್ಲ ಇರುತ್ತೆ ಅಂತೇನಿಲ್ಲ. ಒಂದು ಬೆಳಗ್ಗೆ ಅಪ್ಲೈ ಮಾಡಿಕೊಂಡ್ರೆ ಒಂದು ನಾಲ್ಕು ಗಂಟೆ ತನಕ ಏನು ಪ್ರಾಬ್ಲಮ್ ಇರಲಿಲ್ಲ ನನಗೆ. ಒಂದು ಎರಡು ಮೂರು ದಿನ ಇದೇ ರೀತಿಯಾಗಿ ಅಬ್ಸರ್ವ್ ಮಾಡಿದೆ. ಸೊ ಹಾಗಾಗಿ ಆ ಒಂದು ರಿವ್ಯೂನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ನಾನು ಹೇರ್ ಸೀರಮ್ನ ಅಪ್ಲೈ ಮಾಡಿಕೊಂಡು ಇನ್ನು ಪೂಜೆ ಕೂಡ ಮಾಡಬೇಕು, ಲೇಟ್ ಕೂಡ ಆಗೋಗ್ಬಿಡುತ್ತೆ ಆಮೇಲೆ ಬಿಲ್ಡಿಂಗ್ ಹತ್ರ ಹೋಗೋದಕ್ಕೆ. ಹಾಗೆಯೇ ಇವತ್ತು ಪೇಂಟರ್ ಕೂಡ ಬಂದಿದ್ದರು ಏನೋ ಮಾತಾಡೋಕ್ಕೆ ಅಂತ ಅಂದ್ಬಿಟ್ಟು. ಹಾಗೆಯೇ ಪಪ್ಪ ಹೇಳಿದ್ದೆ, ನೀವೇ ಮಾತಾಡಿ ಎಷ್ಟು ಏನು ಅಂತೆಲ್ಲ ಕೇಳ್ಕೊಳ್ಳಿ, ಅದಾದಮೇಲೆ ನಾನು ಬರ್ತೀನಿ ಒಂದು ಪೂಜೆ ಎಲ್ಲ ಮಾಡಿಬಿಟ್ಟು ಬಿಲ್ಡಿಂಗ್ ಹತ್ರ ಅಂತೆಲ್ಲ ಹೇಳಿದೆ. ಮನೆಗೆ ಏನಾದರೂ ಚಿನ್ನ ಬೆಳ್ಳಿ ಅದನ್ನೆಲ್ಲ ತೊಗೊಂಡು ಬಂದರೆ ಫಸ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅದಾದಮೇಲೆ ನಾವು ಯೂಸ್ ಮಾಡೋ ಅಂಥದ್ದು. ನಾನು ನಿನ್ನೆ ತೊಗೊಂಡು ಬಂದೆ ಅಲ್ವಾ, ನಿನ್ನೆ ನಾನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಇವತ್ತೇ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ದೇವ್ರಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂಥರ ಖುಷಿ ಅಂತಲೇ ಹೇಳ್ಬೋದು. ನಾವೇನಾದರೂ ಗೋಲ್ಡ್ ಪರ್ಚೇಸ್ ಮಾಡಿದಾಗ ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡುವಾಗ ಏನೋ ಒಂಥರ ಫೀಲಿಂಗ್ ಅಂತಲೇ ಹೇಳ್ಬೋದು. ಸೊ ನಿಮಗೂ ಕೂಡ ಹಾಗೆ ಅನಿಸುತ್ತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ದೇವ್ರಿಗೆ ಹೂವು ಎಲ್ಲ ಮುಡಿಸಿ ದೇವ್ರನ್ನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಪೂಜೆ ಮಾಡೋದಕ್ಕೆ. ಹಾಗೆಯೇ ಹೊಸಲಿಗೆ ಎಲ್ಲ ಹೂವನ್ನೆಲ್ಲ ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಶುಕ್ರವಾರ ಅದೇನೋ ಗೊತ್ತಿಲ್ಲ ನನಗೆ, ಎಸ್ಪೆಷಲಿ ಈ ಪೂಜೆ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಮನೆಯೆಲ್ಲ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಅನ್ನಿಸ್ತಾ ಇರುತ್ತೆ. ಬೇರೆ ದಿನಕ್ಕಿಂತ ನನಗೆ ಮಂಗಳವಾರ ಶುಕ್ರವಾರ ತುಂಬ ಇಷ್ಟ ಆಗೋದು ಅಂತ ಹೇಳ್ಬೋದು. ಸೊ ಫೈನಲಿ ಒಂದು ಹತ್ತು ಕಾಲು ಹಾಗೆ ನಾನು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಲೇಟೇ ಆಗೋಯಿತು. ಯೂಶ್ವಲಾಗಿ ನಾನು ಬೇಗನೆ ಪೂಜೆ ಮಾಡಿಬಿಡ್ತೀನಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆಲ್ಲ. ಶುಕ್ರವಾರ ಮಾತ್ರನೇ ಯಾಕೋ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಷ್ಟೇ ಬೇಗ ಕೆಲಸ ಮುಗಿಸ್ಕೊಂಡ್ರು ಲೇಟ್ ಅಂತೂ ಆಗೇ ಆಗುತ್ತೆ ಶುಕ್ರವಾರ.
ಸೊ ಹಾಯ್ ಫ್ರೆಂಡ್ಸ್, ಪೂಜೆ ಎಲ್ಲ ಮಾಡಿದಾಯಿತು. ಇವಾಗ ಬಿಲ್ಡಿಂಗ್ ಹತ್ರ ಹೋಗಬೇಕು. ಹಾಲೆಲ್ಲ ಅಮ್ಮನ ಮನೆಯಲ್ಲೇ ಇದೆ. ಟೀ ಮಾಡಿಕೊಂಡು ಅಮ್ಮನ ಮನೆಯಿಂದನೇ ನಾನು ಬಿಲ್ಡಿಂಗ್ ಹತ್ರ ಹೋಗ್ತೀನಿ. ಅದಕ್ಕೂ ಮುಂಚೆ ನಾನು ನಿಮಗೆ ಒಂದು ಏನೋ ಗೋಲ್ಡ್ ಸೇವಿಂಗ್ಸ್ ಮಾಡಿರೋದನ್ನು. ಸೊ ಫ್ರೆಂಡ್ಸ್, ಪೂಜೆ ಕೂಡ ಮಾಡಿದ್ದಾಯಿತು. ಶುಕ್ರವಾರ ಒಂದು ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಇವತ್ತು ಟೈಮ್ ಕೂಡ ಆಗೋಯ್ತು, ಆಗಲೇ ಹತ್ತು ಕಾಲು. ಇವಾಗ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನೇನು ಅಮ್ಮನ ಮನೆ ಹತ್ರ ಹೋಗಿ, ಹಾಲು ಅಲ್ಲೇ ಇದೆ. ನಾನು ಬೆಳಗ್ಗೆ ಹಾಲನ್ನ ತೊಗೊಂಡು ಬಂದಿರಲಿಲ್ಲ. ಸೊ ಹಾಗಾಗಿ ಅಲ್ಲೇ ಕಾಫಿ ಪೌಡರು, ಟೀ ಪೌಡರ್. ಹಾಗೆಯೇ ನಾನು ನಿನ್ನೆ ಸುಮ್ಮನೆ ಸಡನ್ನಾಗಿ ಹೋಗಿ Gold shopping ಮಾಡ್ಕೊಂಡು ಬಂದೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡು ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಏನು ಅಂತಂದರೆ, ಯಾವಾಗಲೂ Gold shopping ಮಾಡ್ಬೇಕಂತಂದರೆ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಆಮೇಲೆ ಹೋಗಿ Gold shopping ಮಾಡ್ತಾಯಿದ್ದೆ. ಬಟ್ ನಿನ್ನೆ ಏನಾಯಿತು ಅಂತ ಅಂದರೆ, ನಾನು ನನ್ನ ತಮ್ಮ ಹೀಗೆ ಹೊರಗಡೆ ಹೋಗಿದ್ವಿ. ಸರಿ ಆಯಿತು, ಆನ್ the way ಅಲ್ಲೇ ಗೋಲ್ಡ್ ಶಾಪ್ ಎದುರುಗಡೆನೇ ಹೋದ್ವಲ್ಲ, ಸರಿ ಒಂದು ನಿಮಿಷ ಗಾಡಿ ನಿಲ್ಲಿಸು, ನನಗೆ ಬೇಕಾಗಿರುವಂತಹ ಡಿಸೈನ್ ಇದೆಯಾ ನೋಡೋಣ, if in case ಇತ್ತು ಅಂತ ಅಂದರೆ ತೊಗೊಳ್ತೀನಿ, ಗಾಡಿ ನಿಲ್ಲಿಸು ಅಂತ ಅಂದ್ಬಿಟ್ಟು ನನ್ನ ತಮ್ಮನಿಗೆ ಗಾಡಿ ನಿಲ್ಸೋಕ್ಕೆ ಹೇಳಿದೆ. ಜಸ್ಟ್ ಒಳಗಡೆ ಹೋಗಿದ್ದು ಅಷ್ಟೇ. ಅಂದರೆ ಜಸ್ಟ್ ನಾನೇನು ಅನ್ಕೊತಾ ಇದ್ದೆ, ಒಂದು ಮೂರು ಗ್ರಾಮ್ ಒಳಗಡೆ ಒಂದು ಓಲೆನ ನೋಡೋಣ, if in case ಚೆನ್ನಾಗಿತ್ತು ಅಂತಂದರೆ ತೊಗೊಳ್ಳೋಣ, ಅದು ನನಗೆ ಬೇಕಾಗಿರೋಂತಹ ಡಿಸೈನು. ಮುಂಚೆ ನಾನು ಅಕ್ಷಯ ತೃತೀಯಾಗೆ ಹೋಗಿದ್ನಲ್ವ Gold shopping ಮಾಡಬೇಕು ಅಂತ ಅಂದ್ಬಿಟ್ಟು, ಆವಾಗ ನಾನೊಂದು ಇಯರಿಂಗ್ನ ನೋಡಿದ್ದೆ. ನನಗೆ ಅದು ಇನ್ನೂ ತುಂಬ ಇಷ್ಟ ಆಗಿತ್ತು. ಹಾಗಾಗಿ ಅದನ್ನು ತೊಗೊಬೇಕು ಅಂತ ಅಂದ್ಕೊಂಡಿದ್ದೆ. ಎರಡು ಕೂಡ ಆಪ್ಷನ್ ಇಟ್ಕೊಂಡಿದ್ದೆ, ಇದಾ ಅದಾ ಇದಾ ಅದಾ ಅಂತ ಅಂದ್ಬಿಟ್ಟು. ಬಟ್ ಫೈನಲಿ ನನಗೆ ನಾನು ಯಾವ್ದು ಇಷ್ಟಪಟ್ಟಿದ್ದೆ ನೋಡಿ ಅಕ್ಷಯ ತೃತೀಯಾಗೆ ಅದನ್ನೇ ತೊಗೊಂಡೆ. ಇದನ್ನು ಲೇಟರ್ ಆನ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಬಟ್ ಆವಾಗ ನಾನು ಹೋಗಿದ್ನಲ್ಲ ನೋಡ್ಕೊಂಬರೋಕ್ಕೆ ಅಂತ ಅಂದ್ಬಿಟ್ಟು, ಅಂದರೆ ನಿನ್ನೆ, ಆವಾಗ ಈ ಒಂದು ಡಿಸೈನ್ ಇತ್ತು. ಸರಿ ಆಯಿತು, ಯಾಕೆ ಸುಮ್ಮನೆ ನನಗೂ ಬೇಕಾಗಿರುವಂತಹ ಗ್ರಾಮ್ಸಲ್ಲೇ ಈ ಒಂದು ಇಯರಿಂಗ್ ಸಿಗ್ತಾ ಇದೆ ಅಂತ ಅಂದ್ಬಿಟ್ಟು ನಾನು ಈ ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡಿದೆ. ನಿಮ್ಗೆ ಅನ್ಸ್ಬೋದು ಸ್ವಲ್ಪ ಓಲ್ಡ್ ಡಿಸೈನ್ ಅಂತ, ಬಟ್ ನಂಗೆ ತುಂಬಾ ಇಷ್ಟ ಇತ್ತು. ನನಗೆ ಈ ರೀತಿ ಹ್ಯಾಂಗಿಂಗ್ಸ್ ಥರ ಇರೋದು ತುಂಬಾ ಇಷ್ಟ ಆಗುತ್ತೆ. ಸೊ ಇದನ್ನು ನಾನು ಪರ್ಚೇಸ್ ಮಾಡಿದೆ. ಇದು ತುಂಬ ಜಾಸ್ತಿ ಜಾಸ್ತಿ ದೊಡ್ಡ ದೊಡ್ಡ ಓಲೆಗಳೆಲ್ಲ ತೊಗೋಬೇಕು ಅಂದರೆ ಜಾಸ್ತಿ ಅಮೌಂಟ್ ಇರಬೇಕು. ಬಟ್ ಇದು ಓಕೆ, ನಮ್ಮ ಸೇವಿಂಗ್ಸಲ್ಲಿ ನಾವು ತೊಗೋಬೋದು ಅಲ್ವಾ ಅಂತ ಅಂದ್ಬಿಟ್ಟು ನಾನು ಈ ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡಿದೆ. ಸೊ ಹತ್ತಿರದಿಂದ ತೋರಿಸ್ತೀನಿ, ನೋಡ್ಬೋದು, ಈ ರೀತಿಯಾಗಿ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಏನಂತ ಅಂದರೆ, ಜಾಸ್ತಿ ದೊಡ್ಡ ದೊಡ್ಡ ಓಲೆಗಳು, ಜಾಸ್ತಿ ದೊಡ್ಡ ದೊಡ್ಡ ಒಡವೆಗಳನ್ನ ತೊಗೊಳೋದಕ್ಕಿಂತ ಈ ಪುಟ್ಟ ಪುಟ್ಟಾಣಿ ಒಡವೆಗಳನ್ನ ತೊಗೊಳೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ನನ್ನ ಒಂದು ಸೇವಿಂಗ್ಸಿಂದ ನಾನು ಈ ಒಂದು ಗೋಲ್ಡ್ ಇಯರಿಂಗ್ಸ್ನ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಓಲ್ಡ್ ಡಿಸೈನ್ ಅಂತ ನಿಮಗೆ ಅನ್ನಿಸ್ಬೋದು, ಬಟ್ ನನಗೆ ತುಂಬ ಇಷ್ಟ ಆಯಿತು.
ಸೊ ನನಗೆ ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು ಹಾಕೊಂಡಾಗ. ನನಗೆ ಈ ರೀತಿಯಾಗಿ ಸ್ಟಡ್ಸ್ ಎಲ್ಲ ಇದೆ ಅಲ್ವಾ ನನ್ನ ಹತ್ರ, ಹಾಗಾಗಿ ನಾನು ಸ್ಟಡ್ಸ್ ಎಲ್ಲ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಒಂಥರ ಕಿವಿನಲ್ಲೇ ಇದ್ದಂಗೆ ಕಾಣ್ತಾ ಇರುತ್ತೆ. ಹಾಗಾಗಿ ನಾನು ಅಂದ್ಕೊಂಡೆ ಈ ಥರ ಏನಾದರೂ ಇತ್ತು ಅಂತ ಅಂದರೆ ಒಂದು ಸ್ವಲ್ಪ ಜುಮ್ಕಿ ಥರನೂ ಕೂಡ ಕಾಣ್ತಾ ಇರುತ್ತೆ, ಅದೊಂಥರ ಲುಕ್ಕೇ ಬೇರೆ ಅಂತ ಅನ್ಬೋದು. ಹಾಗಾಗಿ ಇದೊಂದು ಇಷ್ಟ ಆಗಿತ್ತು ನಾನು ಲಾಸ್ಟ್ ಟೈಮ್ ಹೋದಾಗಲೇ. ಈ ಸರಿ ಹೋದಾಗ ಇಷ್ಟ ಆಗಿ ಅಂತ ಪರ್ಚೇಸ್ ಮಾಡ್ಕೊಂಡು ಬಂದೆ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಪೂಜೆ ಕೂಡ ಮಾಡಿದ್ದಾಯಿತು. ನಾವು ಏನಾದ್ರು ಗೋಲ್ಡ್ ಅಥವಾ ಸಿಲ್ವರ್ ಏನೇ ತೊಗೊಂಡು ಬಂದ್ರೂ ಕೂಡ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತೀವಿ. ಸೊ ನಿನ್ನೆ ನಾನು ಪೂಜೆ ಮಾಡೋದಕ್ಕಾಗಿರಲಿಲ್ಲ. ನಾವು ಸಂಜೆ ಫೈವ್ ತರ್ಟಿಗೇನೋ ಹೋಗಿದ್ದು ಅಂತ ಅನ್ಕೊತೀನಿ ಶಾಪ್ಗೆ. ನಾನು ಅಲ್ಲಿಂದ ಬಂದಮೇಲೆ ಅಪ್ಪುಗೆ ಡೆಂಟಲ್ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗಬೇಕಾಗಿತ್ತು. ನಿನ್ನೆ ಪೂಜೆ ಮಾಡೋಕ್ಕಾಗಲಿಲ್ಲ. ಹೇಗೆ ಹೇಗಿದ್ರು ನಾಳೆ ಶುಕ್ರವಾರ ಅಲ್ವಾ, ನಾಳೆನೇ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಇವಾಗ ಪೂಜೆ ಮಾಡಿದ್ದು ಕೂಡ ಆಯಿತು. ಇವಾಗ ವೇರ್ ಮಾಡ್ತೀನಿ. ನನಗೆ ಈ ರೀತಿ ಸ್ಟಡ್ಸಿಗಿಂತ ಜಾಸ್ತಿ ಈ ಥರ ತುಂಬ ಇಷ್ಟ ಆಗುತ್ತೆ. ಸೊ ಇದು ಬಂದುಬಿಟ್ಟು ಫೋರ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಅನ್ನೋದು ತುಂಬ ಗಟ್ಟಿ ಇದೆ ಇದು ಒಂದು ಓಲೆ. ಸೊ ಇದನ್ನು ನಾನು two and half years back ಏನೋ ಪರ್ಚೇಸ್ ಮಾಡಿದ್ದು. ಅದಾದಮೇಲೆ ಮನೆಗೆ ವೇರ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟೇ ಇದನ್ನು ಪರ್ಚೇಸ್ ಮಾಡಿದ್ದು. ಡೈಲಿ ಯೂಸಿಗೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಹೇಗಿದೆ ನನ್ನ ಗೋಲ್ಡ್ ಸೇವಿಂಗಲ್ಲಿ ನಾನು ತೊಗೊಂಡಿರೋವಂಥ ಒಂದು ಇಯರಿಂಗ್ ಅಂತ ತಿಳಿಸಿ. ಯಾವಾಗಲೂ ಕೂಡ ಶಾಪಿಂಗ್ ಶಾಪಿಂಗ್ ಅಂತ ಅಂದಾಗ ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು Gold shopping ಅಂತೆಲ್ಲ ಹೋಗ್ತಾ ಇದೆ. ಬಟ್ ಇವಾಗ ನಾನು ನಿನ್ನೆ ಏನು ಹೋದೆ ಶಾಪಿಂಗಿಗೆ ಅಂತ ನಾನು ಏನೂ ಕೂಡ ಐಡಿಯಾ ಇರಲಿಲ್ಲ. ಜಸ್ಟ್ ಹೋಗಿ ಕೇಳೋಣ ಅಂತ ಹೋಗಿದ್ದು. ಬಟ್ ಏನೂ ವಿಡಿಯೋ ಮಾಡಬೇಕು ಅದೆಲ್ಲ ಏನೂ ಇರಲಿಲ್ಲ ನನಗೆ. ತೊಗೊಂಡೆ ಬಂದೆ ಅಷ್ಟೇನೆ. ಆಮೇಲೆ ಜೀವನ್ಗೆ ಕೂಡ ಹೇಳಿದೆ ತೊಗೊಂಡಿದ್ದೀನಿ ಚೆನ್ನಾಗಿದೆಯಾ ಅಂತ ಫೋಟೋ ಕೂಡ ಕಳಿಸಿದ್ದೆ, ಚೆನ್ನಾಗಿದೆ ಅಂತ. ಅವ್ರು ನಿಜವಾಗ್ಲೂ ಜೀವನ್ ಏನಂತಂದರೆ ಅವ್ರಿಗೆ ಗೊತ್ತು ನಾನು ಜಾಸ್ತಿ ಏನು ಬೇರೆದ್ರಲ್ಲೆಲ್ಲ ಖರ್ಚು ಮಾಡಲ್ಲ, ತೊಗೊಂಡ್ರೆ ಗೋಲ್ಡ್ ಆರ್ ಸಿಲ್ವರ್ ಈ ಥರನೇ ಜಾಸ್ತಿ ಪರ್ಚೇಸ್ ಮಾಡ್ತೀನಿ ಅಂತ. ಸೊ ಅವ್ರು ಏನೂ ಹೇಳಲ್ಲ, ಓಕೆ ಅವಳೇನೋ ಒಂದು ಸೇವಿಂಗ್ ಅಂತ ಮಾಡ್ಕೊಂಡಿದ್ಲು, ಅದ್ರಲ್ಲಿ ತೊಗೊಂಡಿದ್ದಾಳೆ ಅಂತ ಅನ್ಕೊತಾರೆ. ನಿಜವಾಗ್ಲೂ ಏನು ಗೊತ್ತಾ, ನಾವು ಸೇವಿಂಗ್ ಮಾಡಿ ಏನೋ ಒಂದು ತೊಗೊಳ್ತೀವಿ ಅಲ್ಲ, ಅದರಲ್ಲಿರೋವಂತಹ ಖುಷಿನೇ ಬೇರೆ ಅಂತ ಹೇಳ್ಬೋದು. ಹಾಗೆಯೇ ಇನ್ನೊಂದು ಪ್ಲ್ಯಾನ್ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಸದ್ಯದಲ್ಲೇ ನನಗೆ ತುಂಬ ನೀಡಿದೆ, ಸೊ ಹಾಗಾಗಿ ಅದನ್ನು ತೊಗೊಳ್ಬೇಕಂತ ಅಂದ್ಕೊಂಡು ಬಂದಿದ್ದೀನಿ. ನೋಡೋಣ, ಇನ್ನು ಸ್ವಲ್ಪ ಟೂ ತ್ರೀ ಡೇಸ್ ಆದಮೇಲೆ ಆರ್ ಎಲ್ಸ್ ಒನ್ ವೀಕ್ ಆದಮೇಲೆ ಹೋಗ್ಬಿಟ್ಟು ತೊಗೊಂಡು ಬರ್ತೀನಿ. ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಅಷ್ಟೊತ್ತಿಗೆ ಬೇಕಾಗಿದೆ ನನಗೆ, ಹಾಗಾಗಿ ಇನ್ನೊಂದು ವೀಕ್ ಅಂದ್ಕೊತೀನಿ, ಹೋಗಿ ತೊಗೊಂಡು ಬರ್ತೀನಿ. ಆವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂಥರ ಏನೋ ಈ ಥರ ಹ್ಯಾಂಗಿಂಗ್ಸ್ ಥರ ಇದ್ದಾಗ ಒಂಥರ ಮುದ್ದಾಗಿ ಕಾಣಿಸುತ್ತೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಕಿವಿಗೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ ಅದು. ಹಾಗೆಯೇ ತುಂಬ ಜನ ನನ್ನ ಡೈಲಿ ವೇರ್ ಇಯರಿಂಗ್ಸ್ನ ಕೂಡ ಕೇಳ್ತಾ ಇದ್ರಿ, ನನಗೆ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ಹೇಗಿದ್ರು ರಿಮೂವ್ ಮಾಡೋದ್ನಲ್ಲ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು ಈ ರೀತಿಯಾಗಿ ಬರುತ್ತೆ ಇದು. ತುಂಬ ಸಿಂಪಲ್ ಆದ ಡಿಸೈನ್ ಅಂತಲೇ ಹೇಳ್ಬೋದು. ನಾನು ಟು ಆ್ಯಂಡ್ ಹಾಫ್ ಇಯರ್ಸ್ ಆಯಿತು ಇದನ್ನು ತೊಗೊಂಡು. ಇದನ್ನು ನಾನು ಡೈಲಿ ಯೂಸ್ ಮಾಡ್ತಾಯಿದ್ದೀನಿ, ಏನೂ ಕೂಡ ಪ್ರಾಬ್ಲಮ್ ಇಲ್ಲ ಅಂತಲೇ ಹೇಳ್ಬೋದು. ಯೂಶ್ವಲಾಗಿ ನಾನು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡನ್ನೇ ತೊಗೊಳ್ಳೋದು. ಸೊ ಈ ರೀತಿಯಾಗಿ ಇದೆ ನನ್ನ ಡೈಲಿ ಯೂಸ್ ಇಯರಿಂಗ್ಸು. ಇದು ಬಂದುಬಿಟ್ಟು ಫೋರ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ. ತುಂಬ ಗಟ್ಟಿಯಾಗಿದೆ, ತುಂಬ ದಪ್ಪ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ರೀತಿ. ಹಾಗೆಯೇ ಹೊಸ ಇಯರಿಂಗ್ಸ್ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸದ್ಯಕ್ಕೆ ಇವಾಗ ಬಿಲ್ಡಿಂಗ್ ಹತ್ರ ಹೋಗಬೇಕು, ಟೈಮ್ ಆಯಿತು, ಬೇಗ ಹೊರಡ್ತೀನಿ.